ತೋಟಗಾರಿಕೆ ಬೆಳೆಗಳ ಸಾಗುವಳಿ ಕ್ರಮ ಕುರಿತ ಬಾನುಲಿ ಸರಣಿ ಫಲಸಿರಿ ಫಲಸಿರಿ ಫಲಸಿರಿ.
ನಮ್ಮ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ತೋಟಗಾರಿಕಾ ಬೆಳೆಗಳಲ್ಲಿ ಸಂರಕ್ಷಿತ ಬೇಸಾಯ ಈ ಕುರಿತು ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಸಕಲೇಶ್ಪುರದ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ ಗಂಗಾಧರನ್ GD ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ತೋಟಗಾರಿಕಾ ಬೆಳೆಗಳಲ್ಲಿ ಸಂರಕ್ಷಿತ ಬೇಸಾಯ ಏನು ಹಾಗಂದ್ರೆ?
ಈಗ ತೋಟಗಾರಿಕೆ ಬೆಳೆಗಳನ್ನು ಯಾವುದೇ ಸ್ಥಳಗಳಲ್ಲಿ ಅವುಗಳಿಗೆ ಅನುಕೂಲವಾದಂಥ ವಾತಾವರಣವನ್ನು ಕಲ್ಪಿಸ್ತಕ್ಕಂಥದ್ದು, ಅಂದರೆ ನೀರು, ಬೆಳಕು, ಗಾಳಿ ಹಾಗೂ ಪೋಷಕಾಂಶಗಳನ್ನು ಅವಶ್ಯಕತೆಗೆ ತಕ್ಕಷ್ಟು ಕೊಡ್ತಕ್ಕಂಥದ್ದು, ಕಡಿಮೆ ಆಳಿನ ಖರ್ಚಿನಲ್ಲಿ ಕೊಟ್ಟು ಬೆಳೆ ಬೆಳೆಯುವ ಪದ್ಧತಿಗೆ ನಾವು ತೋಟಗಾರಿಕೆಯಲ್ಲಿ ಸಂರಕ್ಷಿತ ಬೇಸಾಯ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಇದನ್ನು ನಾವು ಹೇಗೆ ಮಾಡ್ತೀವಿ ಅಂದರೆ, ಈ ತಂಪು ಪ್ರದೇಶ ಅಥವಾ ಎಲ್ಲಿ ಭಾಳ ಕಡಿಮೆ ಉಷ್ಣಾಂಶ ಇರ್ತಕ್ಕಂಥ ಅಂಥ ಪ್ರದೇಶದಲ್ಲಿ ನಾವು ಬೆಳೆ ಬೆಳೆಯಲಿಕ್ಕೆ ಸಾಧ್ಯವಾಗದೇ ಇದ್ದಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಶಾಖ ಒದಗಿಸುವ ಮೂಲಕ ಬೆಳೆ ಬೆಳೀತಕ್ಕಂಥದ್ದು.
ಹ್ಮ್ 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 ಹ್ಮ್
ಹಾಗೂ ಅತಿ ಉಷ್ಣ ಇರ್ತಕ್ಕಂಥ ಪ್ರದೇಶ, ಈಗ ದಕ್ಷಿಣ ಪ್ರದೇಶದಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಉಷ್ಣತೆ ಇರುತ್ತೆ, ಅಲ್ಲಿ ತಂಪು ಮಾಡುವ ಮುಖಾಂತರ ನಾವು ಬೆಳೆ ಬೆಳೀತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದನ್ನು ನಾವು ಸಂರಕ್ಷಿತ ಬೇಸಾಯ ಅಂತ ಕರಿತೀವಿ. ಅಂದರೆ ಗಿಡಗಳಿಗೆ ಏನು ನಾವು ಬೆಳೀತಕ್ಕಂಥ ಗಿಡಗಳಿಗೆ ಪೂರ್ಣ ಪೋಷಕಾಂಶ, ಬೆಳಕು, ನೀರು ಅದನ್ನು ಅದಕ್ಕೆ ಅವಶ್ಯಕತೆಗೆ ತಕ್ಕಷ್ಟು ಕೊಡ್ತಕ್ಕಂಥದ್ದನ್ನೇ ನಾವು ಸಂರಕ್ಷಿತ ಬೇಸಾಯ ಅಂತ ಕರಿತೀವಿ ಮೇಡಮ್.
ಹ್ಮ್ ಹ್ಮ್ ಈಗ ನೀವು ಸಕಲೇಶ್ಪುರ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು.
ಎಷ್ಟು ಪ್ರದೇಶದಲ್ಲಿ ಈ ಸಂರಕ್ಷಿತ ಬೇಸಾಯ ನಡೀತಾ ಇದೆ?
ನಮ್ಮಲ್ಲಿ ಗ್ರೀನ್ ಹೌಸ್ ಅಂತ ಕರಿತೀವಿ ಇದನ್ನು, ಅಥವಾ ಪಾಲಿ ಹೌಸ್ ಅಂತ ಕರಿತೀವಿ. ಇದನ್ನು ನಾವು ಹೆಚ್ಚು ಆದಾಯ ಬರ್ತಕ್ಕಂಥ ತಳಿಗಳಾದಂಥ ಆಂಥೂರಿಯಂ ಅವನ್ನ ಆ ಪ್ರದೇಶದಲ್ಲಿ ಬೆಳೀತಾ ಇದ್ದೀವಿ. ಇದು ಕನಿಷ್ಠ 1 ಎಕರೆ ಪ್ರದೇಶದಲ್ಲಿ ಈಗ ಸದ್ಯಕ್ಕಿದೆ. ಅದೇ ಥರ ಹಿಂದಿನೂ ಕೂಡ ಈಗಾಗಲೇ ಒಂದು 4ರಿಂದ 5 ಎಕರೆ ಪ್ರದೇಶದಲ್ಲಿ ತರಕಾರಿಗಳನ್ನು ಬೆಳೆದು ಉತ್ಕೃಷ್ಟ ಬೆಳೆಯನ್ನು ಬೆಳ್ಕೊಂಡಿರೋದನ್ನು ನಾವು ಕಾಣಬಹುದಾಗಿದೆ ಮೇಡಮ್.
ಸಂರಕ್ಷಿತ ಬೇಸಾಯ ಪದ್ಧತಿಯಿಂದ ಬಹಳಷ್ಟು ಲಾಭಗಳಿದೆ ಅಂತ ಗೊತ್ತಿದ್ರೂ ಸಹ ಯಾಕೆ ಜನ ಮುಂದೆ ಬರ್ತಾ ಇಲ್ಲ?
ಅಲ್ಲಿ ವಾತಾವರಣಕ್ಕೆ ಅನುಗುಣವಾಗಿ ಅಂದರೆ ಈ ಜನಕ್ಕೆ ನಾವು ಈಗಾಗಲೇ ಬಹಳಷ್ಟು ಪ್ರಚಾರ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಆದರೂ ಸಹ ಮೊದಲನೇದಾಗಿ ಈ ಗ್ರೀನ್ ಹೌಸ್ ಅಥವಾ ಪಾಲಿ ಹೌಸ್ನ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಅತಿ ಹೆಚ್ಚು ಮೊತ್ತನ ಹಾಕಬೇಕಾಗತ್ತೆ. ಅಂದರೆ 30ರಿಂದ 35 ಲಕ್ಷ, 30 ಲಕ್ಷ ಪಾಲಿ ಹೌಸ್ ಕನ್ಸ್ಟ್ರಕ್ಷನ್ಗೆ ಹಾಗೂ 5ರಿಂದ 6 ಲಕ್ಷ ಅಲ್ಲಿ ಬೆಳೆ ಬೆಳೀತಕ್ಕಂಥ ಸಸಿಗಳನ್ನು ತರಲಿಕ್ಕೆ ಮತ್ತು ಏರ್ಮಡಿ ಮಾಡಲಿಕ್ಕೆಲ್ಲ ಬೇಕಾಗೋದ್ರಿಂದ ಹೆಚ್ಚು ಇನ್ವೆಸ್ಟ್ಮೆಂಟ್ ಮೊದಲನೇದಾಗಿ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನ ಹೆಚ್ಚು ಒತ್ತು ಕೊಡಲ್ಲ.
ಹ್ಮ್
ಅದ್ರ ಜೊತೆಗೆ ಅಲ್ಲಿ ಟ್ರೆಡಿಷನಲ್ ಅಂದರೆ ಈಗ ಕಾಫಿ ಇರೋದ್ರಿಂದ ಅವರು ಹೆಚ್ಚು ಒತ್ತು ಕೊಟ್ಟಿಲ್ಲ ಅಂತ ಅನಿಸುತ್ತೆ. ನಾವೀಗೆಲ್ಲ ಪ್ರಚಾರ ಮಾಡಿದ್ವಿ, ಈಗ ಬೆಳೆ ಬೆಳೆಯೋಕ್ಕೆ ಸಾಧ್ಯವಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಏನೇನು ಬೆಳೆಗಳನ್ನು ಬೆಳೀತೀರಾ?
ಪಾಲಿ ಹೌಸ್ ಮತ್ತು ಗ್ರೀನ್ ಹೌಸಲ್ಲಿ ರೈತರಿಗೆ ಹೆಚ್ಚು ಆದಾಯ ಬರ್ತಕ್ಕಂಥ ಬೆಳೆಗಳನ್ನು ಬೆಳೀಲಿಕ್ಕೆ ಸಾಧ್ಯ.
ಹ್ಮ್.
ಈಗ ನಮಗೇನಾಗಿದೆ ಅಂತಂದರೆ, ಹೆಚ್ಚು ತೋಟಗಾರಿಕಾ ಬೆಳೆಗಳ ಬೇಡಿಕೆ ಹೆಚ್ಚುತ್ತಿರೋದ್ರಿಂದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಅತ್ಯಧಿಕ ಬೆಂಬಲ ಸಿಗ್ತಾ ಇರೋದ್ರಿಂದ ನಾವು ಉತ್ಕೃಷ್ಟ ಗುಣಮಟ್ಟದ ಇಳುವರಿನ ಕೊಡಬೇಕಾಗತ್ತೆ ಅಥವಾ ಉತ್ಪಾದನೆಯನ್ನು ಕೊಡಬೇಕಾಗತ್ತೆ. ಅದಕ್ಕೆ ನಾವು ವಿಧಿ ಇಲ್ಲದಲ್ಲೇ ನಾವು ಗ್ರೀನ್ ಹೌಸ್ನಲ್ಲೇ ನಾವು ಅದನ್ನು ಮಾಡ್ತಕ್ಕಂಥದ್ದಾಗತ್ತೆ. ಹೊರಗಡೆ ಮಾಡೋದ್ರಿಂದ ಅದರದ ಉತ್ಕೃಷ್ಟತೆ, ಬೆಳವಣಿಗೆ ಉತ್ಕೃಷ್ಟತೆ ಕಡಿಮೆ ಆಗುತ್ತೆ. ಹಾಗಾಗಿ ಅದನ್ನು ನಾವು ಗ್ರೀನ್ ಹೌಸ್ನಲ್ಲೇ ಮಾಡ್ತೇವೆ. ಎರಡನೇದು, ಈ ಹೆಚ್ಚು ಮಳೆ ಬೀಳತಕ್ಕಂಥ ಪ್ರದೇಶದಲ್ಲೂ ಸಹ ನಾವು ಈ ಗ್ರೀನ್ ಹೌಸ್ ಮಾಡೋದ್ರಿಂದ ಅಲ್ಲಿಯೂ ಸಹ ತರಕಾರಿ ಅಥವಾ ಹೆಚ್ಚು ಫಸಲುಗಳನ್ನು ಬೆಳೆಯಬಹುದು. ಅಂದರೆ ಅವರು ಏನಾಗುತ್ತೆ ಅಂದರೆ ಆ ಪ್ರದೇಶದಿಂದ ಬೇರೆ ಪ್ರದೇಶದಿಂದ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು ಏನಾಗುತ್ತೆ ಅವರಿಗೆ ಅದು ನಿಲ್ಲುತ್ತೆ. ಅಲ್ಲೇ ಸಹ ಮಳೆ ಬಿದ್ದರೂ ಸಹ ಅವರು ಗ್ರೀನ್ ಹೌಸ್ನಲ್ಲಿ ಬೆಳೆದು ಅದನ್ನು ಅಧಿಕವಾಗಿ ಬೆಳೀತಕ್ಕಂಥದ್ದು. ಅದೇ ರೀತಿ ಈ ಹೆಚ್ಚು ಶೀತ ಪ್ರದೇಶ ಇದೆಯಲ್ಲ, ಅಂಥ ಪ್ರದೇಶದಲ್ಲೂ ಸಹ ಈ ಬೆಳೆ ಬೆಳೆಯೋದ್ರಿಂದ ಅವರು ಸಹ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು, ಬೇರೆ ಪ್ರದೇಶಗಳಂತ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ತಪ್ಪುತ್ತೆ. ಅದು ಅಲ್ಲೇ ಬೆಳೆಯೋದ್ರಿಂದ ಅವರಿಗೆ ಕಡಿಮೆ ಖರ್ಚಿನಲ್ಲಿ ಅವರಿಗೆ ತರಕಾರಿ ಸಿಗೋಕ್ಕೆ ಅನುಕೂಲವಾಗುತ್ತೆ. ಮಾರುಕಟ್ಟೆಗೆ ಅನುಗುಣವಾಗಿ ಅವರು ಬೆಳೆ ಬೆಳೀತಕ್ಕಂಥದ್ದು ಅವಶ್ಯಕತೆಯಾಗಿದೆ. ಅದೇ ರೀತಿ ನಾವು ದೇಶೀಯ ಮತ್ತು ವಿದೇಶಿಯ ಮಾರುಕಟ್ಟೆಗಳಲ್ಲಿ ಕಟ್ ಫ್ಲವರ್ಸ್ ನಾವೇನಂತ ಕರಿತೀವಿ, ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಹೂಗಳನ್ನು ಬೆಳೀಲಿಕ್ಕೆ ಅವು ಬೇಡಿಕೆ ಜಾಸ್ತಿ ಇದೆ. ಈಗ ನಮ್ಮಲ್ಲಿ ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ, ಡೆಲ್ಲಿ ಇಲ್ಲೆಲ್ಲ ಮಾರ್ಕೆಟ್ ಇದೆ, ಎಕ್ಸ್ಪೋರ್ಟ್ ಮಾರ್ಕೆಟ್ ಇದೆ. ಈ ಕಟ್ ಫ್ಲವರ್ಸ್ನ ಮಾರಾಟ ಮಾಡಲಿಕ್ಕೆ ಅವಕಾಶ ಇದೆ. ಅಲ್ಲಿ ನಾವು ಈ ಡಿಮ್ಯಾಂಡ್ಗೆ ಅನುಗುಣವಾಗಿ ನಾವು ರೈತರಲ್ಲಿ ಈ ಬೆಳೆಗಳನ್ನ, ಅಂದರೆ ಹೆಚ್ಚು ಆದಾಯ ತರ್ತಕ್ಕಂಥ ಬೆಳೆಗಳು, ತರಕಾರಿಗಳಲ್ಲಿ ಟೊಮ್ಯಾಟೊ ಅನ್ ಸೀಸನಲ್ಲಿ ಬೆಳೀತಕ್ಕಂಥದ್ದು ಹೆಚ್ಚು ಇಳುವರಿ ಕೊಡುತ್ತೆ ಹಾಗೂ ಆದಾಯನೂ ಕೊಡುತ್ತೆ. ಅದೇ ರೀತಿ ದೊಣ್ಣೆ ಮೆಣಸಿನಕಾಯಿ ತರಕಾರಿಗಳಲ್ಲಿ, ಮತ್ತು ಕಟ್ ಫ್ಲವರ್ಸಲ್ಲಿ ಕಾರ್ನೇಷನ್, ಜರ್ಬರ, ಆಂಥೂರಿಯಮ್ಸ್ ಮತ್ತು ಗುಲಾಬಿಗಳನ್ನು ಹೆಚ್ಚು ಬೆಳೆಯೋದ್ರಿಂದ ರೈತರಿಗೆ ಹೆಚ್ಚು ಆದಾಯ ತರುತ್ತೆ.
ಆದಾಯ ತರುತ್ತೆ. ಒಂದು ಪಾಲಿ ಹೌಸ್ ಅಥವಾ ಗ್ರೀನ್ ಹೌಸ್ ಕಟ್ಟಿದ ಮೇಲೆ ಅದರ ಬಾಳಿಕೆ ಹೇಗೆ ಬರುತ್ತೆ?
ಉತ್ಕೃಷ್ಟ ಗುಣಮಟ್ಟದ GI ಪೈಪ್ಗಳನ್ನು ಉಪಯೋಗಿಸೋದ್ರಿಂದ, ಯಾವುದೇ ವೆಲ್ಡಿಂಗ್ ಇಲ್ದಲೇ ಕೇವಲ ನಟ್ ಬೋಲ್ಟ್ ಸಿಸ್ಟಮ್ನಲ್ಲಿ ಮಾಡೋದ್ರಿಂದ ಜಾಸ್ತಿ ಸಮಯ ನಾವು ಕ್ವಾಲಿಟಿನ ನೋಡ್ಕೋಬೋದು ಮತ್ತು ಭಾಳ ಕಾಲದವರೆಗೂ ಇಟ್ಕೋಬೋದು.
ಹ್ಮ್ ಹ್ಮ್. ಭಾಳ ಕಾಲ ಅಂದರೆ ಎಷ್ಟು ವರ್ಷ?
ಇದರ ಮೇಲೆ ಆಗ್ತಕ್ಕಂಥ 200 ಮೈಕ್ರಾನ್ ಪಾಲಿಥೀನ್ ಶೀಟ್ ಸಹ 6ರಿಂದ 7 ವರ್ಷ ಬರುತ್ತೆ.
ಹ್ಮ್ ಹ್ಮ್
ತದನಂತರ ಅದನ್ನು ಬದಲಾಯಿಸ್ಬೋದು.
ಹ್ಮ್
ಈ ಏನು ನಾವು ಬಳಸಿರ್ತೀವಲ್ಲ GI pipe, ಅದು ಸಹ ಭಾಳಷ್ಟು ವರ್ಷ, ಕನಿಷ್ಠ 6ರಿಂದ 7 ವರ್ಷ ಬರುತ್ತೆ. ಅದ ನಂತರ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಚೇಂಜ್ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಅವಶ್ಯಕತೆ ಇರೋದಿಲ್ಲ.
ಹ್ಮ್ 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 ಹ್ಮ್
ನಂತರ ಈ ಏನು ನಾವು ಮೇಲೆ ಹಾಕ್ತಕ್ಕಂಥ ಪಾಲಿಥಿನ್ ಶೀಟು, ಈ 200 micron UV rays controllable polythene sheet ಧೂಳು ನಿಯಂತ್ರಕ, ಗಂಧಕ ನಿಯಂತ್ರಕ ಮತ್ತು ಫಾಗ್ ಅಥವಾ ಮಿಸ್ಟ್ ಆದರೂ ಸಹ ಇರೋದಿಲ್ಲ.
ಹ್ಮ್ ಹ್ಮ್
ಮತ್ತು ಪಾಲಿ ಹೌಸ್ನ ಮಾಡ್ತಕ್ಕಂಥ ವಿಧಾನವೂ ಸಹ ಈ ಇಳಿಜಾರು ರೂಪದಲ್ಲಿರೋದ್ರಿಂದ ಇದೆಲ್ಲದಕ್ಕೂ ಸಹ ಗಾಳಿ ಬೆಳಕು ಸರಾಗವಾಗಿರಲಿಕ್ಕೆ ಸಾಧ್ಯವಾಗಿದೆ. ಹೀಗಾಗಿ ನಮ್ಮಲ್ಲಿ ಕಾರ್ನೇಷನ್ಗೆ 12 ಲಕ್ಷ, ಜರ್ಬರ ಉತ್ಪಾದನೆಗೂ ಸಹ ನೆಟ್ ಇನ್ಕಮ್ 12 ಲಕ್ಷ, ಆಂಥೂರಿಯಂ ಸಹ 12ರಿಂದ 13 ಲಕ್ಷ, ಈ ದೊಣ್ಣೆ ಮೆಣಸಿನಕಾಯಿ ಬೆಳೆಯೋದ್ರಿಂದಲೂ ಸಹ 6 ಲಕ್ಷ ಅವರು ಉತ್ಪಾದನೆ ಪಡ್ಕೋಬೋದಾಗಿದೆ ಒಂದು ಬೆಳೆಗೆ. ಈ ಸರಾಸರಿ ಎಲ್ಲ ಪಾಲಿ ಹೌಸ್ನ ಖರ್ಚು 31 ಲಕ್ಷ ಬರುತ್ತೆ. ಮತ್ತು ಸಸಿಗಳನ್ನು ಹಾಕ್ಲಿಕ್ಕೆ ಅದು 5 ಲಕ್ಷ ಬರುತ್ತೆ. ಒಟ್ಟಾರೆ 36 ಲಕ್ಷ ಬರುತ್ತೆ. ಒಬ್ಬ ರೈತ 3 ವರ್ಷಗಳಲ್ಲಿ, ವರ್ಷಕ್ಕೆ ಒಂದು ಬೆಳೆ ಅಂತ ನಾವು ತಿಳ್ಕೊಂಡ್ರೂ ಸಹ 3 ವರ್ಷಗಳಲ್ಲಿ ಹಾಕಿರ್ತಕ್ಕಂಥ ಬಂಡವಾಳ ಅಥವಾ ಬ್ರೇಕ್ ಇವನ್ ಅಂತ ಕರಿತೀವಲ್ಲ, ಬಂಡವಾಳನ ನಾವು ಪಡ್ಕೋಬೋದಾಗಿರುತ್ತೆ.
ಈ ಸಂರಕ್ಷಿತ ಬೇಸಾಯದಿಂದ ಏನೇನು ಉಪಯೋಗಗಳಾಗುತ್ತೆ?
ಈಗ ಸಂರಕ್ಷಿತ ಬೇಸಾಯ ಪದ್ಧತಿಯಿಂದ ನಮಗೆ ಭಾಳಷ್ಟು ಅನುಕೂಲಗಳಿದ್ದಾವೆ. ಈಗ ಯಾವುದೇ ಒಂದು ತಳಿ ಅಥವಾ ಬೆಳೆ ಅದರದ ಅನುವಂಶೀಯ ಗುಣಗಳು, ಉತ್ಪಾದನಾ ಸಾಮರ್ಥ್ಯ, ಅವುಗಳ ಉತ್ಪಾದನಾ ಅಂದರೆ ಹೇಗೆ ಅಂದರೆ, ಈ ಅನುವಂಶೀಯ ಗುಣ ಅಂದರೆ ತಾನು ಇಳುವರಿ ಕೊಡ್ತಕ್ಕಂಥದ್ದಕ್ಕೆ ಎಷ್ಟು ಕೆಪಾಸಿಟಿ ಇದೆ ಆ ಬೆಳೆಗೆ. ಉದಾಹರಣೆಗೆ ದೊಣ್ಣೆ ಮೆಣಸಿನಕಾಯಿ ಅಥವಾ ಹೂವಿಗೆ ನಾವು ಅದಕ್ಕೆ ಎಲ್ಲ ರೀತಿಯ ಸೌಲಭ್ಯಗಳು ಒದಗಿಸೋದ್ರಿಂದ ಅನುವಂಶೀಯ ಉತ್ಪಾದನಾ ಸಾಮರ್ಥ್ಯ ಸಂಪೂರ್ಣವಾಗಿ ನಾವು ಪಡ್ಕೋಬೋದಾಗಿರುತ್ತೆ. ಅದರಿಂದ ಹೆಚ್ಚು ಅತ್ಯಧಿಕ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಾಗಿದೆ, ಮಾಡ್ಬೋದಾಗಿದೆ. ಅದೇ ಥರ ಈ ಗ್ರೀನ್ ಹೌಸ್ ಕಲ್ಟಿವೇಷನ್ ಅಥವಾ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ಗಳಲ್ಲಿ ಈ ನಾವು ವರ್ಷದ ಎಲ್ಲ ಕಾಲದಲ್ಲಿಯೂ ಸಹ ಬೆಳೆ ಬೆಳಿಬೋದು. ಚಳಿಗಾಲ ಅಥವಾ ಬೇಸಿಗೆ ಕಾಲ ಇರಲಿ ಅನ್ನೋದನ್ನು ಲೆಕ್ಕಿಸದಲ್ಲೇ ಸಹ ಎಲ್ಲ ಕಾಲದಲ್ಲಿಯೂ ಸಹ ನಾವು ಬೆಳೆ ಬೆಳಿಬೋದು. ಅದ್ರ ಜೊತೆಗೆ ಮಾರುಕಟ್ಟೆಗೆ ಅವಶ್ಯಕತೆಗೆ ತಕ್ಕಂತೆ, ಅಂದರೆ ಈ ಕೆಲವು ಟೈಮ್ನಲ್ಲಿ ಟೊಮೆಟೊ ಕಡಿಮೆ ರೇಟ್ ಆಗುತ್ತೆ, ಕೆಲವು ಟೈಮಲ್ಲಿ ಜಾಸ್ತಿ ಆಗುತ್ತೆ. ಅದನ್ನು ಸಮತೋಲನ ಮಾಡ್ಬೋದು. ಅಥವಾ ಮಾರುಕಟ್ಟೆನಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತಂದರೆ ಈ ಗ್ರೀನ್ ಹೌಸ್ನಲ್ಲಿ ಹೊರಗಡೆ ಚಳಿ ಇರಲಿ ಮಳೆ ಇರಲಿ ಯಾವುದೇ ವಾತಾವರಣನೂ ಸಹ ಒಳಗಡೆ ಸಂರಕ್ಷಿತ ಬೇಸಾಯದಲ್ಲಿ ಕಲ್ಪಿಸಿ ಆಗ ಆ ಡಿಮ್ಯಾಂಡಿಗೆ ತಕ್ಕನಾಗಿ ನಾವು ಮಾರುಕಟ್ಟೆಗೆ ತರಕಾರಿ ಅಥವಾ ಹಣ್ಣುಗಳನ್ನು ಕೊಡೋದ್ರಿಂದ ಹೆಚ್ಚು ಆದಾಯನ ಪಡ್ಕೋಬಹುದಾಗಿದೆ. ಅದರ ಜೊತೆಗೆ ಈ ಪ್ರಾರಂಭಿಕ ಇಳುವರಿ ಕಾಲಾವಧಿ ಕಡಿಮೆ. ಅಂದರೆ ಈಗ ನಮಗೇನಾಗುತ್ತೆ, ಈ ಪ್ರಾರಂಭಿಕ ಇಳುವರಿ ಈಗ ನಾವು ಹೊರಗಡೆ ಅಂದರೆ ಗ್ರೀನ್ ಹೌಸ್ ಅಥವಾ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಲ್ಲದೇ ಹೊರಗಡೆ ನಾವು ಬೆಳೆಯೋದ್ರಿಂದ ರೋಗ ರುಜಿನ ಮತ್ತು ನೀರನ್ನ ಮತ್ತು ಲವಣಗಳನ್ನು ಮತ್ತು ಪೋಷಕಾಂಶಗಳನ್ನು ತಗೊಳ್ತಕ್ಕಂಥ ಶಕ್ತಿ ಕಡಿಮೆ ಆದಾಗ ಸಸ್ಯಗಳಿಗೆ ಅದೇನಾಗುತ್ತೆ, ತನ್ನ ಇಳುವರಿ ಕೊಡ್ತಕ್ಕಂಥ ಅವಧಿ ಜಾಸ್ತಿ ಆಗುತ್ತೆ. ಅದನ್ನು ನಾವು ಈ ಗ್ರೀನ್ ಹೌಸಲ್ಲಿ ಅಥವಾ ಪ್ರೊಟೆಕ್ಟೆಡ್ ಕಲ್ಟಿವೇಷನಲ್ಲಿ ನಾವೇನು ಮಾಡ್ತೀವಿ, ಪೂರ್ಣ ಒದಗಿಸ್ತೀವಿ. ಗಾಳಿ, ನೀರು, ಬೆಳಕು ಮತ್ತು ಪೋಷಕಾಂಶನ ಎಷ್ಟು ಬೇಕು ಅದಕ್ಕೆ ಅಷ್ಟನ್ನು ನಾವು ಒದಗಿಸೋದ್ರಿಂದ ಅದು ಇಳುವರಿನ ಜಾಸ್ತಿ ಕೊಡುತ್ತೆ.
ಅದರ ಜೊತೆಗೆ ಅತ್ಯುತ್ತಮ ಗುಣಮಟ್ಟದ ಬೆಳೆ ಬೆಳೆಯೋದು, ಯಾವುದೇ ರೋಗ ಇರೋದಿಲ್ಲ ಮತ್ತು ಯಾವುದೇ ಪೋಷಕಾಂಶದ ಕೊರತೆ ಇಲ್ಲದೆ ಇರೋದ್ರಿಂದ ಬೆಳೆನೂ ಸಹ ಅತ್ಯುತ್ತಮವಾಗಿ ಬರುತ್ತೆ. ಇದಲ್ಲದೆ ಈ ನಾವು ಪ್ರೊಪೊಗೇಷನ್ ಅಂತ ಕರಿತೀವಿ, ಅಂದರೆ ಸಸ್ಯೋತ್ಪಾದನೆ. ಈ ಸಸ್ಯೋತ್ಪಾದನೆಯನ್ನು ಈ ವರ್ಷದ ಎಲ್ಲ ಪೂರ್ತಿ ಕಾಲದಲ್ಲೂ ಸಹ ಈ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಥವಾ ಗ್ರೀನ್ ಹೌಸ್ನಲ್ಲಿ ಮಾಡಲಿಕ್ಕೆ ಸಾಧ್ಯ. ನಾವು ಈ ಸಂಕರಣ ಬೀಜನ ಉತ್ಪಾದನೆ ಮಾಡೋದಾಗಲಿ ಅಥವಾ ಈ ಕಟಿಂಗ್ಸ್ ಅಥವಾ ಗ್ರಾಫ್ಟೆಡ್ ಪ್ಲ್ಯಾಂಟ್ಸ್ನ ನಾವು ಉತ್ಪಾದನೆ ಮಾಡ್ತಕ್ಕಂಥದ್ದು ಹೊರಗಡೆ ಇಟ್ಟಾಗ ಬರ್ತಕ್ಕಂಥ ಶೇಕಡಾವಾರು ಯಶಸ್ಸಿಗೂ ಮತ್ತು ಸಂರಕ್ಷಿತ ಬೇಸಾಯ ಅಥವಾ ಗ್ರೀನ್ ಹೌಸ್ನೊಳಗಡೆ ಇಟ್ಟು ಮಾಡ್ತಕ್ಕಂಥದ್ದಕ್ಕೂ ವ್ಯತ್ಯಾಸ ಇರುತ್ತೆ. ಹೆಚ್ಚು ಶೇಕಡಾವಾರು ಯಶಸ್ಸನ್ನು ಕಾಣಬಹುದು ಈ ಗ್ರೀನ್ ಹೌಸ್ನಲ್ಲಿ. ಅಂದರೆ ಈ ಸಸ್ಯೋತ್ಪಾದನೆಯಲ್ಲಿ ಹೆಚ್ಚು ಶೇಕಡಾವಾರು ಉತ್ಪಾದನೆಯನ್ನು ಕಾಣಬಹುದು ಹಾಗೂ ಅತಿ ಉತ್ಕೃಷ್ಟವಾದಂಥ ಗಿಡಗಳನ್ನು ನಾವು ಇದರೊಳಗಡೆ ತಯಾರು ಮಾಡೋದು. ಅದ್ರ ಜೊತೆಗೆ ಎಲ್ಲ ಕಾಲದಲ್ಲೂ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲದಲ್ಲೂ ಸಹ ಸಸ್ಯೋತ್ಪಾದನೆ ಮಾಡಲಿಕ್ಕೆ ಈ ಗ್ರೀನ್ ಹೌಸ್ ಉತ್ತಮವಾಗಿದೆ. ಅಕಾಲದಲ್ಲಿ ಬೆಳೆ ಬೆಳೀತಕ್ಕಂಥದ್ದು ಅಂದರೆ ಅನ್ಸೀಸನಲ್ ಕ್ರಾಪ್. ಈಗ ನಾವೇನಾಗುತ್ತೆ ಅಂತ ಚಳಿಗಾಲದಲ್ಲಿ ನಾವು ಜಾಸ್ತಿ ಕೋಲ್ ಕ್ರಾಪ್ಸ್ ಬೆಳಿತೀವಿ, ಅಂದರೆ ಕ್ಯಾರೆಟು, ಬೀಟ್ರೋಟು, ನೋಲ್ಕೋಲು ಇರುತ್ತೆ. ಆ ಟೈಮಲ್ಲಿ ಟೊಮೊಟೊ, ಮೆಣಸಿನಕಾಯಿ ಇಂಥವು ಬೆಲೆ ಜಾಸ್ತಿ ಇರುತ್ತೆ. ಆಗ ಆ ಬೆಳೆಗಳು ಏನಾಗ್ತವೆ ಅಂದರೆ ಆ ಅವಧಿನಲ್ಲಿ, ಚಳಿಗಾಲದ ಅವಧಿನಲ್ಲಿ ಹೆಚ್ಚು ಹುಲಸಾಗಿ ಬೆಳೆಯೋದಿಲ್ಲ, ಹೆಚ್ಚು ಜಾಸ್ತಿ ಚೆನ್ನಾಗಿ ಬೆಳೆಯೋದಿಲ್ಲ. ಅವನ್ನ ವಾತಾವರಣನ ಹೊರಗಡೆ ಚಳಿ ಇರೋದನ್ನು ಕಂಟ್ರೋಲ್ ಮಾಡಿ ಈ ಸಂರಕ್ಷಿತ ಬೇಸಾಯ ಅಥವಾ ಗ್ರೀನ್ ಹೌಸ್ಗಳೊಳಗಡೆ ಬೆಳೆಯೋದ್ರಿಂದ ಅವಕ್ಕೆ ಉತ್ತಮ ವಾತಾವರಣ, ಉಷ್ಣಾಂಶ, ನೀರು, ಬೆಳಕು ಮತ್ತು ಪೋಷಕಾಂಶಗಳನ್ನು ಸದೃಢವಾಗಿ ಕೊಡೋದ್ರಿಂದ ಅಲ್ಲಿ ಬೆಳೆ ಚೆನ್ನಾಗಿ ಬರುತ್ತೆ. ನಾವು ಚಳಿಗಾಲದಲ್ಲಿಯೂ ಸಹ ಅಥವಾ ಯಾವ ಕಾಲದಲ್ಲಿ ನಾವು ಬೆಳೆ ಬೆಳೆಯೋಕ್ಕಾಗಲ್ವೋ ಅಂಥ ಕಾಲದಲ್ಲಿ ನಾವು ಗ್ರೀನ್ ಹೌಸಲ್ಲಿ ಬೆಳೆಯೋದ್ರಿಂದ ಹೊರಗಡೆ ಮಾರುಕಟ್ಟೆನಲ್ಲಿ ಅವಕ್ಕೆ ಹೆಚ್ಚು ಬೆಲೆ ಇರುತ್ತೆ. ಹಾಗಾಗಿ ರೈತ ಅಧಿಕವಾಗಿ ಅನುಕೂಲತೆ ಪಡ್ಕೊತಾನೆ. ಅದರ ಜೊತೆಗೆ ಈಗ ನಾವು ಗ್ರೀನ್ ಹೌಸ್ನಲ್ಲಿ ಬೆಳೆಯೋದ್ರಿಂದ ರೋಗ ಮತ್ತು ಕೀಟಗಳ ಬಾಧೆ ಬಹಳಷ್ಟು ಕಡಿಮೆ, ಪೂರ್ಣ ಕಡಿಮೆ ಅಂತ ಹೇಳೋಕ್ಕಾಗೋದಿಲ್ಲ, ಬಹಳಷ್ಟು 100ಕ್ಕೆ 100% ನಾವು ರೋಗ ಮತ್ತು ಕೀಟಗಳನ್ನು ಕಂಟ್ರೋಲ್ ಮಾಡ್ಬೋದು. ಇದರಿಂದ ಇಳುವರಿನೂ ಸಹ ಹೆಚ್ಚಾಗುತ್ತೆ ಮತ್ತು ಗುಣಮಟ್ಟನೂ ಸಹ ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ
ಹಾಗೆಯೇ ಈ ಅಂಗಾಂಶ ಕೃಷಿ ಅಂತ ಕರಿತೀವಿ ಅಥವಾ ಇನ್ವಿಟ್ರೋ ಕಲ್ಟಿವೇಷನ್ ಅಂತ ಕರಿತೀವಿ. ಅಂಗಾಂಶ ಕೃಷಿನಲ್ಲಿ ಬೆಳೆದಿರ್ತಕ್ಕಂತಹ ಸಸಿಗಳನ್ನು ಒಂದೇ ಸಲ ಹೊರಗಡೆ ತಂದರೆ ಅವು ಈ ವಾತಾವರಣಕ್ಕೆ ಒಗ್ಗಿಕೊಳ್ತಕ್ಕಂಥದ್ದು ಕಷ್ಟ ಸಾಧ್ಯವಾಗುತ್ತೆ. ಆ ಅಂಗಾಂಶ ಕೃಷಿನಲ್ಲಿ ಏನು ಬೆಳೆದಿರ್ತಕ್ಕಂಥ ಸಸಿಗಳು, ಆದರೆ ಉದಾಹರಣೆಗೆ G9, G6 ಬಾಳೆ ಸಸಿ ಇಂಥವನ್ನ ನಾವು ನೇರವಾಗಿ ತೋಟದಲ್ಲಿ ಅಥವಾ ಬಯಲು ಪ್ರದೇಶದಲ್ಲಿ ಹಾಕೋಕ್ಕೆ ಸಾಧ್ಯವಾಗಲ್ಲ. ಅದನ್ನು ನಾವು ಈ ಗ್ರೀನ್ ಹೌಸ್ನಲ್ಲಿ ಸ್ವಲ್ಪ ದಿವಸದ ಮಟ್ಟಿಗೆ ಎಲ್ಲ ಪೋಷಕಾಂಶ, ಬೆಳಕು, ನೀರು ಮತ್ತು ಎಲ್ಲವನ್ನು ಕೊಟ್ಟು ಬೆಳೆಸೋದ್ರಿಂದ ಅದನ್ನು ಗಡುಸು ಮಾಡಿ ತದನಂತರ ಅದನ್ನು ರೈತರಿಗೆ ಮಾರೋದ್ರಿಂದ ಈ ಪರ್ಸೆಂಟ್ ಆಫ್ ಸಕ್ಸಸ್ ಅಂದರೆ ಶೇಕಡವಾರು ಹೆಚ್ಚು ಯಶಸ್ಸನ್ನು ಕಾಣಬಹುದಾಗಿದೆ.
ಹ್ಮ್
ಸಂಕರಣ ತಳಿಗಳು ಅಂತ ಕರಿತೀವಿ, ಅಂದರೆ ಹೈಬ್ರಿಡ್ ಅಥವಾ ಕ್ರಾಸ್ ಬ್ರೀಡ್ ಏನಿದೆ ಅಂಥ ಸಸಿಗಳನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು. ಹೊರಗಡೆನಲ್ಲಿ ಅವಕ್ಕೆ ಹೆಚ್ಚು ಶ್ರಮವಹಿಸಿ ವಿಜ್ಞಾನಿಗಳು ಆ ತಳಿನ ಉತ್ಪಾದನೆ ಮಾಡಿರ್ತಾರೆ. ಅದರದ ಬೀಜಗಳು ಸಹ ಹೆಚ್ಚು ಕಾಸ್ಟ್ಲಿ ಇರುತ್ತೆ, ಅಂದರೆ ಹೆಚ್ಚು ಬೇಡಿಕೆ ಇರುತ್ತೆ. ಹಾಗಾಗಿ ಅವನ್ನ ಹೊರಗಡೆ ಬೆಳೆಯೋದಕ್ಕಿಂತ ಗ್ರೀನ್ ಹೌಸ್ ಅಥವಾ ಪ್ರೊಟೆಕ್ಟೆಡ್ ಕಲ್ಟಿವೇಷನಲ್ಲಿ ಬೆಳೆಯೋದ್ರಿಂದ ಅದು ಸಹ ಸಾಧ್ಯವಾಗಿದೆ. ಇವೆಲ್ಲವೂ ಸಹ ನಾವು ಸಂರಕ್ಷಿತ ಬೇಸಾಯ ಅಥವಾ ಗ್ರೀನ್ ಹೌಸ್ ಪದ್ಧತಿನಲ್ಲಿ ಅನುಕೂಲಗಳನ್ನು ಕಾಣ್ಬೋದಾಗಿದೆ.
ಹ್ಮ್ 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 ಗ್ರೀನ್ ಹೌಸ್ ಕಲ್ಟಿವೇಷನ್ಗೂ ಪಾಲಿ ಹೌಸ್ ಕಲ್ಟಿವೇಷನ್ಗೂ ಏನು ವ್ಯತ್ಯಾಸ ಇದೆ?
ಈಗ ಎರಡು ಒಂದೇ, ಆದರೆ ಸ್ವಲ್ಪ ವ್ಯತ್ಯಾಸ ಇದರಲ್ಲಿ ಕಂಡುಬರುತ್ತೆ.
ಹ್ಮ್ ಹ್ಮ್
ಈ ಗ್ರೀನ್ ಹೌಸ್ ಪದ್ಧತಿ ಅಥವಾ ಹಸಿರುಮನೆ ನಿರ್ಮಾಣ ಪದ್ಧತಿಗಳಲ್ಲಿ 4 ನಮೂನೆಗಳಿದ್ದಾವೆ, 4ರಿಂದ 5 ನಮೂನೆಗಳಿದ್ದಾವೆ.
ಹ್ಮ್ ಈ ನಮೂನೆಗಳನ್ನು ತಿಳ್ಕೊಂಡ್ರೆ ವ್ಯತ್ಯಾಸ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸುರಂಗ ಪದ್ಧತಿ ಅಥವಾ tunnel type of green house ಅಥವಾ ಹಸಿರುಮನೆ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಭಾಳ ಕಾಸ್ಟ್ ಕಡಿಮೆ.
ಹ್ಮ್ ಹ್ಮ್
ಇದನ್ನು ನಾವು ಬಹಳ ಅಲ್ಪಾವಧಿಗೆ ಮಾತ್ರ ಇದನ್ನು ಬಳಕೆ ಮಾಡ್ತೀವಿ. ಇದು ಕೇವಲ 6 ಅಡಿ ಎತ್ತರ ಇರುತ್ತೆ. ಮಾಡ್ತಕ್ಕಂಥ ವಿಧಾನ ನಾವೇನು ಬಿದಿರು ಅಂತ ಕರಿತೀವಲ್ಲ, ಬಿದಿರಿನಿಂದ ಮತ್ತು ಕಬ್ಬಿಣದ ಕೊಳವೆಗಳಿಂದ ಮಾಡ್ತಕ್ಕಂಥದ್ದು.
ಹ್ಮ್
ಇದು ಲೋಯೆಸ್ಟ್ ಕಾಸ್ಟ್ ಗ್ರೀನ್ ಹೌಸ್ ಇದು. ಇದನ್ನು ಸಸ್ಯೋತ್ಪಾದನೆ ಮಾಡಲಿಕ್ಕೆ, ಬೀಜೋತ್ಪಾದನೆ ಮಾಡಲಿಕ್ಕೆ ಮತ್ತು ಶೀತ ಮತ್ತು ಉಷ್ಣತೆಯಿಂದ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಸಸ್ಯಗಳನ್ನು ಕಾಪಾಡಲಿಕ್ಕೋಸ್ಕರ ಇದನ್ನು ಬೆಳೀತಾರೆ.
ಹ್ಮ್ ಹ್ಮ್
ಇದನ್ನು ನಾವು ತಯಾರು ಮಾಡ್ತೀವಿ. ಇದು ಹೇಗೆ ಅಂದರೆ, ಈ ಬಾಂಬುಗಳನ್ನು ಅಥವಾ ಕಬ್ಬಿಣದ ಕೊಳವೆಗಳನ್ನು ಬಿಲ್ಲಿನ ಆಕಾರದಲ್ಲಿ ಬಗ್ಸ್ತಕ್ಕಂಥದ್ದು, ಎರಡು ತುದಿಗಳನ್ನು ಸಹ ಮಣ್ಣಿನಲ್ಲಿ ಊರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆ ಕಮಾನ ಮಧ್ಯದಲ್ಲಿ ಅದು 6 ಅಡಿ ಎತ್ತರ ಇರಬೇಕು. ಆ ಕಮಾನನ ಒಳಗಡೆ ನಾವೇನು ಮಾಡ್ತೀವಿ, ಈ ಸಸ್ಯೋತ್ಪಾದನೆ ಮಾಡ್ತಕ್ಕಂಥ ವ್ಯವಸ್ಥೆ ಇರುತ್ತೆ.
ಹ್ಮ್
ಇದನ್ನು ಭಾಳ ಅಲ್ಪಾವಧಿಗೆ ಮಾಡ್ತೀವಿ. ತದನಂತರ ಈ ತೆಗೆದ ಮೇಲೆ ಬಾಂಬು ಅಥವಾ ಆಗಲಿ ಕಬ್ಬಿಣ ಸರಣಿಗಳನ್ನ ಬೇರೆದಕ್ಕೆ ಉಪಯೋಗಿಸ್ಬೋದಾಗಿದೆ.
ಬಿದಿರು, ಬಂಬು. ಹ್ಮ್ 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 ಹ್ಮ್
ಬಿದಿರನ್ನ. ಅದೇ ರೀತಿ ಇನ್ನೊಂದು ನೆಲದಿಂದ ನೆಲಕ್ಕೆ ಅಥವಾ ಗ್ರೌಂಡ್ ಟು ಗ್ರೌಂಡ್ ಸಿಸ್ಟಮ್ ಅಂತ ಕರಿತೀವಿ.
ಹ್ಮ್
ಇದು ಸ್ವಲ್ಪ ಇದಕ್ಕಿಂತ ಹೆಚ್ಚು ಉತ್ಕೃಷ್ಟವಾದಂಥದ್ದು. ಇದು 8 ಅಡಿ ಎತ್ತರ ಇರುತ್ತೆ, 30 ಅಡಿ ಅಗಲ, ಉದ್ದ 96ರಿಂದ 100 ಅಡಿ ಉದ್ದ ಇರುತ್ತೆ. ಇದರಲ್ಲಿ ಪಕ್ಕದಲ್ಲಿ ಅಂದರೆ ಯಾವತ್ತೂ ನಾವು ಪಾಲಿ ಹೌಸ್ ಅಥವಾ ಗ್ರೀನ್ ಹೌಸ್ ಮಾಡಬೇಕಾದ್ರೆ ಆ ಪಾಲಿ ಹೌಸ್ಗಳು ಉತ್ತರ ದಕ್ಷಿಣವಾಗಿಯೇ ಇರಬೇಕು.
ಯಾಕೆ?
ಯಾಕೆ ಅಂದರೆ ಉತ್ತರ ದಕ್ಷಿಣವಾಗಿರೋದ್ರಿಂದ ಸೂರ್ಯನ ಬೆಳಕು ಪೂರ್ವದಿಂದ ಪಶ್ಚಿಮಕ್ಕೆ ಆಯ್ದು ಹೋಗ್ಬೇಕಾದ್ರೆ ಹೆಚ್ಚು ಜಾಗನ ಕವರ್ ಮಾಡ್ತವೆ.
ಹ್ಮ್ ಹ್ಮ್
ಉದ್ದ ಜಾಸ್ತಿ ಇರೋದ್ರಿಂದ, ಉತ್ತರ ದಕ್ಷಿಣವಾಗಿ ಉದ್ದ ಇರೋದ್ರಿಂದ ಪೂರ್ವದಿಂದ ಬೆಳಕು ಬಂದು ಪಶ್ಚಿಮಕ್ಕೆ ಮುಳುಗೋದ್ರಿಂದ ಆ ಪ್ರದೇಶ ಪೂರ್ತಿ ಅದನ್ನು ಸೂರ್ಯನ ಬೆಳಕು ಪೂರ್ತಿ ಆವರಿಸಿ ಮುಗಿಯುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದನ್ನು ಉತ್ತರ ದಕ್ಷಿಣವಾಗಿ ಬಿಡ್ತಕ್ಕಂಥದ್ದು. ಅದರದ ಪೂರ್ವ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ವೆಂಟ್ ಅಥವಾ ಗವಾಕ್ಷಿಗಳು ಏರಿಯೇಷನ್ಗೆ ಅಥವಾ ಗಾಳಿ ಬರಲಿಕ್ಕೆ ಮಾಡ್ತಕ್ಕಂಥದ್ದು.
ಹ್ಮ್
ಇದನ್ನು ಸಹ ಹೆಚ್ಚಾಗಿ ಆರ್ನಮೆಂಟಲ್ ಪ್ಲ್ಯಾಂಟ್ಸ್, ಅಲಂಕಾರಿಕ ಗಿಡಗಳನ್ನು ಬೆಳೆಸಲಿಕ್ಕೆ ಹಾಗೂ ಸಸ್ಯೋತ್ಪಾದನೆಗೆ ಕೆಲವು ಪ್ರಮಾಣದಲ್ಲಿ ಈ ತರಕಾರಿ ಬೆಳೆಗಳನ್ನು ಬೆಳೀಲಿಕ್ಕೂ ಸಹ ಉಪಯೋಗಿಸ್ತಾರೆ. ಇದರ ನಂತರ ಇನ್ನೊಂದು ಗೇಬಲ್ ನಮೂನೆ ಅಂತ. ಈ ಗೇಬಲ್ ಅಂತಂದರೆ ಪೂರ್ತಿ ಕಮಾನು. ಇದರಲ್ಲಿ ಒಂದು ಸ್ವಲ್ಪ ಹೆಚ್ಚು ತಾಂತ್ರಿಕತೆಯನ್ನು ಒಳಗೊಂಡಿರುತ್ತೆ. ಇದರಲ್ಲಿ 8 ಅಡಿ ಪೋಲ್ ಅಂತ ಕರಿತೀವಿ. 8 ಅಡಿ ಪೋಲ್ನ ನಾವು ಉದಾಹರಣೆಗೆ 1 ಎಕರೆ ಪ್ರದೇಶದಲ್ಲಿ ಹಾಕಬೇಕು ಅಂದರೆ 8 ಅಡಿ ಪೋಲ್ನ ಮೊದಲು ಹಾಕ್ತೀವಿ. ತದನಂತರ ಮಧ್ಯದ ಹೈಟು 12ರಿಂದ 14 ಅಡಿ ಬರ್ತಕ್ಕಂಥದ್ದು. ಅಗಲ 29 ಅಡಿ ಅಥವಾ 30 ಅಡಿ, ಉದ್ದ 108ರಿಂದ 120 ಅಡಿ. ಇದರಲ್ಲಿ ನಾವು ಹೆಚ್ಚಾಗಿ ತರಕಾರಿಗಳನ್ನು ಬೆಳಿತೀವಿ. ಈ ಒಂದು ಪೋಲ್ನಿಂದ ಇನ್ನೊಂದು ಪೋಲಿಗೆ ಮತ್ತು ಏನು ಕಮಾನ್ ಅಥವಾ ಈ ಬಗ್ಸಿರ್ತಕ್ಕಂಥ ಗೇಬಲ್ಗೆ ಒಂದಕ್ಕೊಂದಕ್ಕೆ ಹಿಡಿದಿಟ್ಟುಕೊಳ್ಳಿಕ್ಕೆ ಪರ್ಲೈನ್ ಅಂತ ಯೂಸ್ ಮಾಡ್ತೀವಿ. ನಾವು ಈಗೇನು ಮನೆಗಳಲ್ಲಿ ಮಧ್ಯದಲ್ಲಿ ಹಂಚುಗಳು ಹಾಕಲಿಕ್ಕೆ ಅಥವಾ ಭೀಮನ ಹಾಕಲಿಕ್ಕೆ ಮಧ್ಯದಲ್ಲಿ ತೊಲೆ ಅಂತ ಏನು ಉಪಯೋಗಿಸ್ತೀವಿ, ಅದನ್ನ ಇದರಲ್ಲಿ ಪರ್ಲೈನ್ ಅಂತ ಕರಿತೀವಿ. ಆ ಪರ್ಲೈನ್ ಒಂದರ ಜೊತೆಗೆ ಇನ್ನೊಂದು ಹಾಕೋದ್ರಿಂದ ಈ ಒಂದು ಪೋಸ್ಟಿಂದ ಅಥವಾ ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಭದ್ರವಾಗಿ ಇರಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ತರಕಾರಿ ಬೆಳೀತಾರೆ. ನೆಕ್ಸ್ಟು ಕೋನ್ಸೆಟ್ ಸಿಸ್ಟಮ್ ಅಂತ, ಇದು ಸಹ 8 ಅಡಿ ಎತ್ತರದ ಪೋಲ್ಗಳನ್ನು ಬಳಸ್ತೀವಿ. ಮಧ್ಯದಲ್ಲಿ 12 ಅಡಿ ಎತ್ತರ ಇರುತ್ತೆ, 29 ಅಡಿ ಅಗಲ ಮತ್ತು 120 ಅಡಿ ಉದ್ದ ಇರುತ್ತೆ. ಇದನ್ನು ಸಹ ಸಂರಕ್ಷಿತ ಬೇಸಾಯದಲ್ಲಿ ತರಕಾರಿ, ಹೂವು ಬೆಳೀಲಿಕ್ಕೆ ಸಾಧ್ಯವಾಗಿದೆ. ನೀವು ಆಗಲೇ ಕೇಳಿದ್ರಿ, ಪಾಲಿ ಹೌಸ್ಗೆ ಮತ್ತು ಗ್ರೀನ್ ಹೌಸ್ಗೆ ಏನು ವ್ಯತ್ಯಾಸ ಇದೆ ಅಂತ ಕೇಳಿದ್ರಿ.
ವ್ಯತ್ಯಾಸ ಅಂತ.
ಈ ಪಾಲಿ ಹೌಸ್ನಲ್ಲಿ ಏನಾಗುತ್ತೆ ಮತ್ತು ಗ್ರೀನ್ ಹೌಸಲ್ಲಿ ಏನಾಗುತ್ತೆ? ಗ್ರೀನ್ ಹೌಸಿಗೆ ಏನು ನಾವೇನಾದ್ರು ಕಾನ್ಸೆಪ್ಟ್ ಸಿಸ್ಟಮ್ ಅಥವಾ ಗ್ರೀನ್ ಹೌಸ್ನಲ್ಲಿ ಸಂಪೂರ್ಣ ವಾತಾವರಣ ನಿಯಂತ್ರಣ ಹೊಂದಿರುತ್ತೆ. ಈ ಹಸಿರು ಮನೆಯಲ್ಲಿ ಸಂಪೂರ್ಣ ವಾತಾವರಣ ನಿಯಂತ್ರಣ ಹೊಂದಿರುತ್ತೆ. ಅದೇ ಪಾಲಿ ಹೌಸ್ನಲ್ಲಿ ಈ ನೈಸರ್ಗಿಕ ಗವಾಕ್ಷಿ ಅಂದರೆ ನ್ಯಾಚುರಲ್ ವೆಂಟಿಲೇಷನ್ ಸಿಸ್ಟಮ್ ಗವಾಕ್ಷಿ ಇರೋದ್ರಿಂದ ಹೊರಗಡೆ ಇರ್ತಕ್ಕಂಥ ಗಾಳಿಯು ಸಹ ಹಸಿರು ಮನೆ ಒಳಗಡೆ ಬರುತ್ತೆ. ಹಾಗಾಗಿ ಸಂಪೂರ್ಣ ಹವಾನಿಯಂತ್ರಣದ ಗ್ರೀನ್ ಹೌಸ್ಗೂ ಮತ್ತು ಪಾಲಿ ಹೌಸ್ಗೂ ಇದೇ ವ್ಯತ್ಯಾಸ.
ಗ್ರೀನ್ ಹೌಸ್ ಮತ್ತು ಪಾಲಿ ಹೌಸ್ ಬೇಸಾಯ ಮಾಡೋದ್ರಿಂದ ಪರಿಸರಕ್ಕೇನಾದರೂ ತೊಂದರೆ ಆಗುತ್ತಾ?
ಹೆಚ್ಚೇನು ತೊಂದರೆ ಆಗೋದಿಲ್ಲ. ಗ್ರೀನ್ ಹೌಸಿಂದ ಅಥವಾ ಪಾಲಿ ಹೌಸ್ ಕಲ್ಟಿವೇಷನ್ನಿಂದ ನಮಗೆ ಹೆಚ್ಚೇನು ತೊಂದರೆ ಆಗೋದಿಲ್ಲ. ಇಲ್ಲಿ ಬೆಳಕು, ನೀರು ಮತ್ತು ಪೋಷಕಾಂಶಗಳನ್ನು ಅಷ್ಟೇ ನಾವು ಒದಗಿಸ್ತಾ ಇದ್ದೀವಿ. ಇದರಿಂದ ಯಾವುದೇ ಪ್ರತಿಕೂಲ ವಾತಾವರಣ ಅಥವಾ ಪ್ರತಿಕೂಲವಾದಂಥ ಯಾವುದೇ ಅನಿಲಗಳಾಗಲಿ ಅಥವಾ ರಾಸಾಯನಿಕಗಳಾಗಲಿ ಹೊರಗಡೆ ಬಾರದೇ ಇರೋದ್ರಿಂದ ಇದರಿಂದ ಯಾವುದೇ ತೊಂದರೆ ಇಲ್ಲ.
ಉತ್ಕೃಷ್ಟವಾದ ಬೆಳೆ ಬರುತ್ತೆ, ಸರಿಯಾದ ಪೋಷಕಾಂಶಗಳು ಆ ಬೆಳೆಗಳಿಗೆ ಸಿಗುತ್ತೆ ಅನ್ನುವಂತಹ ಇಷ್ಟೆಲ್ಲ ಅನುಕೂಲತೆಗಳನ್ನು ಹೊಂದಿರುವಂತಹ ಸಂರಕ್ಷಿತ ಬೇಸಾಯ ಪದ್ಧತಿನ ಹೆಚ್ಚು ಜನ ಯಾಕೆ ಅಳವಡಿಸ್ಕೊಳ್ತಾ ಇಲ್ಲ?
ದಕ್ಷಿಣ ಕರ್ನಾಟಕದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ನಗರ ಪ್ರದೇಶಗಳ ಸುತ್ತಮುತ್ತ ಈ ಪಾಲಿ ಹೌಸ್ ಮತ್ತು ಗ್ರೀನ್ ಹೌಸ್ ಕಲ್ಟಿವೇಷನ್ನು ಯಥೇಚ್ಛವಾಗಿದೆ. ಮೊದಲನೇದಾಗಿ ಬೇಗ ಅವರ ಬೆಳೆದಿರ್ತಕ್ಕಂಥ ತರಕಾರಿ, ಹೂವು ಇವೆಲ್ಲ ಪೆರಿಷಬಲ್ ಕಮಾಡಿಟಿ, ಬೇಗ ಹಾಳಾಗ್ತಕ್ಕಂಥ
ಹ್ಮ್. ಸಾಧ್ಯತೆ ಇರುತ್ತೆ. ಹ್ಮ್ ಹ್ಮ್
ಪದಾರ್ಥಗಳು. ಇವನ್ನ ನಾವು ಅಥವಾ 24 ಗಂಟೆನಲ್ಲಿ ಅಥವಾ 2 ದಿವಸದೊಳಗಡೆ ಅವನ್ನ ನಾವು ಸೇಲ್ ಮಾಡಬೇಕು ಅಥವಾ ಮಾರಾಟ ಮಾಡಬೇಕಾಗಿರುತ್ತೆ.
ಹ್ಮ್
ಈಗ ನಾವು ಮುಖ್ಯವಾಗಿ ಬೆಂಗಳೂರು, ಹುಬ್ಬಳ್ಳಿ ಮತ್ತು ಮೈಸೂರು ಸುತ್ತಮುತ್ತಲೇ ನಾವು ಜಾಸ್ತಿ ಪಾಲಿ ಹೌಸ್ನ ಕಾಣ್ತೀವಿ.
ಹ್ಮ್ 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 ಹ್ಮ್
ಈ ಪಾಲಿ ಹೌಸಿಂದ ಬೆಳೆದ ತಕ್ಷಣ ಅವರು ಮಾರುಕಟ್ಟೆ ಆದರೆ ರೈತನಿಗೆ ಅನುಕೂಲ ಜಾಸ್ತಿ.
ಹ್ಮ್
ಮತ್ತು ಈ ನಗರಗಳ ಸುತ್ತಮುತ್ತ ಇರ್ತಕ್ಕಂಥ ರೈತರು ಸಹ ಆರ್ಥಿಕವಾಗಿ ಸದೃಢರಾಗಿರ್ತಾರೆ. ಅವ್ರೇನು ಮಾಡ್ತಾರೆ, ಈ ಪಾಲಿ ಹೌಸ್ನ ಬೆಳಿಲಿಕ್ಕೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಥವಾ ಪ್ರಾರಂಭಿಕ ಮೊತ್ತನ ಹೆಚ್ಚು ಹಾಕಲಿಕ್ಕೆ ಸಾಮರ್ಥ್ಯ ಹೊಂದಿರ್ತಾರೆ. ಒಂದು ಎಕರೆ ಪ್ರದೇಶದಲ್ಲಿ ನಾವು ಪಾಲಿ ಹೌಸ್ ಮಾಡಬೇಕು ಅಂದರೆ 30 ಲಕ್ಷದಿಂದ 35 ಲಕ್ಷ ತನಕ ಖರ್ಚು ಬರುತ್ತೆ.
ಹ್ಮ್
ಅದನ್ನು ಮೊದಲು ಹಾಕೋದು ಕಷ್ಟ ಸಾಧ್ಯವಾಗೋದ್ರಿಂದ ಎಲ್ಲ ಕಡೆ ರೈತರು ಅಂದರೆ ಒಳನಾಡುಗಳಲ್ಲಿ ರೈತರು ಹೆಚ್ಚಿಗೆ ಪಾಲಿ ಹೌಸ್ ಕಲ್ಟಿವೇಷನ್ನ ಮಾಡದೇ ಇರತಕ್ಕಂಥದ್ದು ಕಂಡುಬರುತ್ತೆ.
ಹ್ಮ್ ಹ್ಮ್
ಇದಕ್ಕೆ ರೈತರಿಂದ ರೈತರಿಗೆ, ನಮ್ಮಿಂದ ತಮ್ಮಿಂದ ಮನವರಿಕೆ ಆದರೆ ಈ ಕಲ್ಟಿವೇಷನ್ ಬಗ್ಗೆ ಆಸಕ್ತಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
ಕಂಡು ಬರುತ್ತೆ. ಹ್ಮ್ ಹ್ಮ್ ಅಂದ್ಕೊಳ್ತೀರಾ ಸರ್. ಈಗ ಗ್ರೀನ್ ಹೌಸ್ ಹಾಕಲಿಕ್ಕೆ ಅಥವಾ ಪಾಲಿ ಹೌಸ್ ನಿರ್ಮಾಣ ಮಾಡಲಿಕ್ಕೆ ತಂತ್ರಜ್ಞಾನ ಸಿಗಬೇಕಾಗುತ್ತೆ.
ಹೌದು, ಈಗ ನಾನು ಕೆಲವು ಅಂಶಗಳನ್ನು ಅಷ್ಟೇ ತಮಗೆ ಹೇಳ ಬಯಸ್ತೇನೆ.
ಹ್ಮ್ ಹ್ಮ್
ಗ್ರೀನ್ ಹೌಸ್ ಅಥವಾ ಪಾಲಿ ಹೌಸ್ನ ಯಥೇಚ್ಛವಾಗಿ ನಾವೀಗೇನು ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ, ನೈಸರ್ಗಿಕ ಗವಾಕ್ಷಿಯುಳ್ಳ ಹಸಿರು ಮನೆಗಳನ್ನು ನಾವು ಎಲ್ಲ ಕಡೆ ಉಪಯೋಗಿಸ್ತಾ ಇದ್ದೀವಿ. ಯಾಕೆ ಅಂದರೆ ಅದು ಇನ್ವೆಸ್ಟ್ಮೆಂಟ್ ಕಾಸ್ಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ. ಇದರಲ್ಲಿ ಏನಾಗುತ್ತೆ, ಮೊದಲು ನಾವು ಜಾಗನ ಆಯ್ಕೆ ಮಾಡ್ಕೋಬೇಕು. ಹೇಗಿರಬೇಕು ಅಂತಂದರೆ ಹೆಚ್ಚು ಗಾಳಿನೂ ಇರಬಾರ್ದು ಅಥವಾ ವಿಪರೀತ ನೀರಿರ್ತಕ್ಕಂಥ ಪ್ರದೇಶ ಅಥವಾ ಜೌಗು ಪ್ರದೇಶದಲ್ಲೂ ಸಹ ಇದನ್ನು ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಸ್ಥಳನ ಆಯ್ಕೆ ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ಇದನ್ನು ನಾವು ಮಧ್ಯಮ ಸ್ತರ ಅಂತ ಕರಿತೀವಿ, ಮಿಡ್ಲ್ ರೀಚ್ ಅಥವಾ ಮಿಡ್ಲ್ ರಿಡ್ಜ್ ಅಂತ ಕರಿತೀವಿ. ಅಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ಉತ್ತಮ. ಎತ್ತರ ಪ್ರದೇಶದಲ್ಲಾದರೆ ಗಾಳಿ ಜಾಸ್ತಿ ಇರುತ್ತೆ, ಕೆಳಗಡೆ ಪ್ರದೇಶದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ. ಅದನ್ನು ಎರಡನ್ನು ಬಿಟ್ಟು ಮಧ್ಯ ಸ್ತರದಲ್ಲಿ ಇದನ್ನು ಮಾಡ್ತಕ್ಕಂಥದ್ದು ಇದು ಆಯ್ಕೆ. ಮತ್ತು ಯಾವಾಗಲೂ ಭೂಮಿ ಸಮತಟ್ಟಾಗಿರಬೇಕು, ಅಲ್ಲಿ ಮಾಡ್ತಕ್ಕಂಥ ಪ್ರದೇಶ ಸಮತಟ್ಟಾಗಿರಬೇಕು. ಇದು ಸ್ಥಳನ ಆಯ್ಕೆ ಮಾಡ್ತಕ್ಕಂಥದ್ದು. ತದನಂತರ ಅಲ್ಲಿನ ನೀರಿನ ಗುಣನೂ ಸಹ ನಾವು ಚೆಕ್ ಮಾಡಬೇಕಾಗತ್ತೆ ಅಥವಾ ಅದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಅಂದರೆ ಅಲ್ಲಿ ಪಾಲಿ ಹೌಸ್ ಅಥವಾ ಗ್ರೀನ್ ಹೌಸ್ಗೆ ನಾವು ಕೊಡ್ತಕ್ಕಂಥ ನೀರು ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ ಅಂತ ಇದನ್ನು ನೋಡಬೇಕಾದ್ರೆ ನಾವು EC ಅಂತ ಕರಿತೀವಿ, ಎಮಲ್ಸಿಫೈಲ್ ಕಾನ್ಸಂಟ್ರೇಷನ್ ಅಂತ. ಅದು 0.5 ಇಂದ 1.5 DS per M ಅಂತ ಕರಿತೀವಿ. ಅದು ಕ್ವಾಲಿಟಿ ಚೆಕ್ ಮಾಡ್ತಕ್ಕಂಥ, ಇದಕ್ಕೆ ತಂತ್ರಜ್ಞರ ಅವಶ್ಯಕತೆ ಇದೆ. ಇದನ್ನೆಲ್ಲ ರೈತ ಬಾಂಧವರು ತೋಟಗಾರಿಕೆ ಇಲಾಖೆಗೆ ಬಂದರೆ ನಾವೆಲ್ಲ ಪೂರ್ಣವಾಗಿ ಹೇಳ್ಕೊಡ್ತೇವೆ.
ಹ್ಮ್ ಹ್ಮ್
ಅದರ ಜೊತೆಗೆ ಈ ಪಾಲಿ ಹೌಸ್ನ ದಿಕ್ಕು ಯಾವ ಥರ ಇರಬೇಕು ಅನ್ನತಕ್ಕಂಥದ್ದು ಇವೆಲ್ಲ ರೈತರಿಗೆ ಮೊದಲನೇದಾಗಿ ಗೊತ್ತಾಗ್ತಕ್ಕಂಥವು. ತಂತ್ರಜ್ಞಾನ ಅದನ್ನು ಯಾಕೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅನ್ನೋದನ್ನು ನಾವು ಮತ್ತು ತಂತ್ರಜ್ಞರು, ಇಂಜಿನಿಯರ್ಸ್ ಎಸ್ಟಿಮೇಟ್ ಕೊಟ್ಟು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಯಾವುದೇ ಪಾಲಿ ಹೌಸ್ ಮಾಡ್ಬೇಕಾದ್ರೆ ಅದು ಉತ್ತರ ದಕ್ಷಿಣವಾಗಿ ಇರಬೇಕು. ಸೂರ್ಯನ ಬೆಳಕು ಪೂರ್ವದಿಂದ ಪಶ್ಚಿಮಕ್ಕೆ ಬರ್ತಕ್ಕಂಥದ್ದು. ಹಾಗೂ ಈ ಪಾಲಿ ಹೌಸ್ ಮಾಡಬೇಕಾದ್ರೆ ವೆಂಟಿಲೇಷನ್ ಅಂತ ಕರಿತೀವಿ, ಗಾಳಿ ಬರ್ತಕ್ಕಂಥದ್ದು. ಈ ಪಶ್ಚಿಮದಿಂದ ಬಂದಿರತಕ್ಕಂಥ ಗೇಬಲ್ಗೂ ಮತ್ತು ಪೂರ್ವದಿಂದ ಬಂದಿರತಕ್ಕಂಥ ಗೇಬಲ್ಗೂ ಮಧ್ಯದಲ್ಲಿ ಕನಿಷ್ಠ 1 ಮೀಟ್ರ್ ಅಂತರ ಇರುತ್ತೆ. ಆದ್ದರಿಂದ ಈ ಗಾಳಿ ಪಾಲಿ ಹೌಸ್ ಒಳಗಡೆ ಬರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಇನ್ಸೆಕ್ಟ್ ಪ್ರೂಫ್ ನೆಟ್ ಅಥವಾ ಕೀಟಗಳು ಬರದಂತೆ ತಡೆಗಟ್ಟತಕ್ಕಂಥ ನೆಟ್ಟನ್ನು ನಾವು ಹಾಕಿರ್ತೀವಿ. ಅಲ್ಲಿ ಯಾವುದೇ ಕೀಟಗಳು ಆ ಎತ್ತರಕ್ಕೆ ಬರೋದಿಲ್ಲ, ಅದರಲ್ಲಿ ಗಾಳಿ ಬರ್ತಕ್ಕಂಥ ಪದ್ಧತಿ ಇರ್ತಕ್ಕಂಥದ್ದು. ಹೀಗಾಗಿ ನಾವು ಉತ್ತರ ದಕ್ಷಿಣವಾಗಿ ಮಾಡ್ತಕ್ಕಂಥದ್ದು. ಎರಡನೇದು, ಈ ಪಾಲಿ ಹೌಸ್ ನಿರ್ಮಾಣ ಮಾಡಬೇಕಾದ್ರೆ ಆ ಪ್ರದೇಶದಲ್ಲಿ ಬೀಸ್ತಕ್ಕಂಥ ಗಾಳಿ ತಡ್ಕೊಳ್ತಕ್ಕಂಥ ಶಕ್ತಿ ಆ ಪಾಲಿ ಹೌಸ್ ಇರಬೇಕು. ಉದಾಹರಣೆಗೆ ಆ ಮಾಡ್ತಕ್ಕಂಥ ಪೂರ್ಣ ಬಿಗಿ ಅಥವಾ ಅದರದ ಸಾಮರ್ಥ್ಯ ಎಷ್ಟಿರಬೇಕು ಅಂದರೆ ಆ ಪಾಲಿ ಹೌಸ್ದು 110 ಕಿಲೋಮೀಟರ್ ಸ್ಪೀಡ್ ಪರ್ ಅವರ್ ಗಾಳಿ ಬಂದ್ರೂ ಸಹ ಯಾವುದೇ ಕಾರಣಕ್ಕೂ ವ್ಯತ್ಯಯ ಆಗದಂಗೆ ಆ ಫೌಂಡೇಶನ್ನ ನಾವು ಗಟ್ಟಿಗೊಳಿಸ್ಬೇಕಾಗತ್ತೆ.
ತಡಿಬೇಕು ಅದು. ಹ್ಮ್ ಹ್ಮ್
ಅದನ್ನು ಏನಂತೀವಿ ನಾವು, ಗಾಳಿ ಯಾವುದೇ ಕಾರಣಕ್ಕೂ ಸಹ ಆ ಕಡೆ ಈ ಕಡೆ ಹೋಗ್ದಂಗೆ, ಪೂರ್ಣ ಗಾಳಿ ಒಳಗಡೆಗೆ ಬಂದ್ರೂ ಸಹ ಯಾವುದೇ ಕಾರಣಕ್ಕೂ ಈ ಪಾಲಿ ಹೌಸ್ ಅಳ್ಳಾಡಬಾರ್ದು. ಆ ಥರ ಮಧ್ಯದಲ್ಲಿ ಏನಾಗುತ್ತೆ, ಈ ಗಾಳಿನ ತಡಿಲಿಕ್ಕೆ ಅಥವಾ ಈ ಪಾಲಿ ಹೌಸ್ಗೆ ತೊಂದರೆ ಆಗಲಿಕ್ಕೆ ಆಗದಂತೆ ನೋಡ್ಕೊಳ್ಳಿಕ್ಕೆ ಪೂರ್ವ ಭಾಗದಲ್ಲಿ ಮತ್ತು ಪಶ್ಚಿಮ ಭಾಗದಲ್ಲಿ ಈ ಫ್ಲಾಪ್ ಅಂತ ಕೊಟ್ಟಿರ್ತೀವಿ. ಅಂದರೆ ಅದನ್ನು ಮಡಚೋದ್ರಿಂದ, ಪಾಲಿಥೀನ್ ಶೀಟ್ನ ಮಡಚೋದ್ರಿಂದ ಗಾಳಿ ಸರಾಗವಾಗಿ ನುಗ್ಗಕ್ಕೆ ಅವಕಾಶ ಆಗುತ್ತೆ. ಈ ತಾಂತ್ರಿಕತೆನ ಸ್ವಲ್ಪ ರೈತರಿಗೆ ಅರ್ಥವಾಗಿ ಹೇಳೋದಾದರೆ, ನಾವೀಗೇನು ಮನೆ ಕಟ್ತೀವಲ್ಲ ಅದೇ ಥರ ಪಾಲಿ ಹೌಸ್ ಅಂತ ಅಂದ್ಕೊಳ್ಳೋಣ.
ಹ್ಮ್ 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 ಹ್ಮ್
ಇದು ಮನೆ ಉತ್ತರ ದಕ್ಷಿಣದಲ್ಲಿ ಬಾಗಿಲಿರುತ್ತೆ, ಪೂರ್ವದಲ್ಲಿ ವೆಂಟಿಲೇಷನ್ ಇರುತ್ತೆ.
ಹ್ಮ್
ಮೊದಲನೇದಾಗಿ ಈ 1 ಎಕರೆ ಪಾಲಿ ಹೌಸ್ ಮಾಡಬೇಕಾದ್ರೆ ಮೊದಲು ಅವನು 1 ಎಕರೆ ಆಯ್ಕೆ ಮಾಡ್ಕೊತಾನೆ ಆಯತಾಕಾರದಲ್ಲಿ, ಚಚ್ಚೋಕ್ಕೆ ಹೋಗಿರೋದಿಲ್ಲ ಆಯತಾಕಾರದಲ್ಲಿ.
ಹ್ಮ್ ಹ್ಮ್
ಯಾಕೆ ಅಂದರೆ ಅಗಲ ಕೇವಲ 30 ಅಡಿ ಇರುತ್ತೆ, ಉದ್ದ 100ರಿಂದ 120 ಅಡಿ ಇರುತ್ತೆ. ಎರಡು ಕಡೆಗೂ ನಾವು ಗ್ರೌಟಿಂಗ್ ಅಂತ ಮಾಡಬೇಕು. ಏನು ನಾವು ಫೌಂಡೇಶನ್ ಹಾಕ್ತೀವಲ್ಲ ಮನೆಗಳಿಗೆ, ಆ ಥರ ಒಂದು ಸೈಡಿಗೆ 10 ಮತ್ತು ಪಶ್ಚಿಮ ಭಾಗಕ್ಕೆ 10 ಗ್ರೌಟಿಂಗ್ ಬರುತ್ತೆ. ಒಂದು ಗ್ರೌಟಿಂಗ್ ಗುಂಡಿ 45 ಸೆಂಟಿಮೀಟ್ರು ಉದ್ದ, 45 ಸೆಂಟಿಮೀಟ್ರ್ ಅಗಲ, 90 ಸೆಂಟಿಮೀಟ್ರ್ ಆಳ ಇರುತ್ತೆ. ಆ ಗುಂಡಿಗೆ 60 mm 60 mm ಪೈಪನ್ನು ಹಾಕಿ ಆ ಕೆಳಭಾಗದಿಂದ 10 ಸೆಂಟಿಮೀಟ್ರ್ ದೂರಕ್ಕೆ ಒಂದು ತೂತು ಹಾಕಿ ಅಥವಾ ಅದು ರಂಧ್ರ ಮಾಡಿ ಆ ರಂಧ್ರಕ್ಕೆ 4 mm ಥಿಕ್ನೆಸ್ದು ಕಬ್ಬಿಣದ ರಾಡನ್ನು ಸಿಲುಕಿಸ್ತೀವಿ. ಯಾಕೆಂದರೆ ಮಧ್ಯದಲ್ಲಿ ಫೌಂಡೇಶನ್ನು ಗಟ್ಟಿಯಾಗಿ ಕೂರಲಿ, ಯಾವುದೇ ಕಾರಣಕ್ಕೂ 60 mm ರಾಡು ತಿರುಗದೇ ಇರಲಿ ಅಂತಂದು ಮಾಡಿ ಅಷ್ಟು ಅದನ್ನು ಮುಗಿಸಿದ ತಕ್ಷಣ ಎಲ್ಲವೂ ಒಂದೇ ಸಮನ ಇರಬೇಕು.
ಹ್ಮ್ ಹ್ಮ್
ಅಂದರೆ ಪೂರ್ಣ ಎಷ್ಟು 3.5 ಅಡಿ ಎತ್ತರದ ಆ ಕಬ್ಬಿಣದ ಸರಳ ತಗೊಂಡಿರ್ತೀವಿ.
ಹ್ಮ್ ಹ್ಮ್.
ಹೊರಗಡೆಗೆ 10 ಸೆಂಟಿಮೀಟ್ರ್ ಮಾತ್ರ ಬರಂಗೆ ನೋಡ್ಕೊತೀವಿ. ತದನಂತರ ಅದರ ಮೇಲೆ 75 mm ಥಿಕ್ನೆಸ್ನ B class J ಪೈಪ್ನ ಹಾಕಿ ನಂತರ ಅದನ್ನು ಪೂರ್ತಿ ಪಾಲಿ ಹೌಸ್ ನಿರ್ಮಾಣ ಮಾಡ್ತೀವಿ.
ಈಗ ಆಸಕ್ತಿ ಇರುವಂತಹ ರೈತ ಬಾಂಧವರು ತೋಟಗಾರಿಕಾ ಇಲಾಖೆಯನ್ನ ಸಂಪರ್ಕಿಸಿದ್ರೆ ಅವ್ರಿಗೆ ಸೂಕ್ತವಾದ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ತೋಟಗಾರಿಕಾ ಬೆಳೆಗಳಲ್ಲಿ ಸಂರಕ್ಷಿತ ಬೇಸಾಯ ಈ ವಿಷಯವಾಗಿ ಬಹಳಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ.
ರೈತರು ಸಂಪರ್ಕ.
ತುಂಬ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ತೋಟಗಾರಿಕೆಯಲ್ಲಿ ಸಂರಕ್ಷಣಾ ಬೇಸಾಯ ಪದ್ಧತಿಗಳು ಹಾಗೂ ಇಲಾಖೆಯ ಯೋಜನೆಗಳು ಈ ಕುರಿತಂತೆ ಸಕಲೇಶಪುರದ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ GD ಗಂಗಾಧರನ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.